ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದ 16 ಜನ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷ ಸೇರಿಕೊಂಡರು. ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದಲ್ಲಿ ಬಿಜೆಪಿ ಕಾರ್ಯಕರ್ತರಾದ ಶಿವರಾಮ್ ಕಾಂಬ್ಳೆ, ಸಂತೋಷ್ ಕಾಂಬ್ಳೆ, ಹೊನ್ನಪ್ಪ ಮುತ್ನಾಳೆ, ಗುಂಡು ಕಾಂಬ್ಳೆ, ತಮ್ಮನ್ನಿ ಕಾಂಬ್ಳೆ ಹೀಗೆ ಒಟ್ಟು 16 ಜನ ಕಾರ್ಯಕರ್ತರು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ. ಈ ಸಂದರ್ಭದಲ್ಲಿ ರಂಜಿತ್ ಮಾತನಾಡಿ, ಗಣೇಶ್ ಹುಕ್ಕೇರಿ ಮತ್ತು ಸಂಸದ ಪ್ರಕಾಶ್ ಹುಕ್ಕೇರಿ ಅವರು ಗ್ರಾಮಗಳ ಸುಧಾರಣೆಗಾಗಿ ಪ್ರಾಮಾಣಿಕ ಕಾರ್ಯ ಮಾಡಿದ್ದಾರೆ ಎಂದು ಹೇಳಿದರು.
ಒಂದ್ ಎರಡೆರಡು ತಿಂಗಳು ನಮ್ಗೆ ಘಾತಿ ಬರೋದೈತಿ. ಯಾಕಂದ್ರೆ ಕಬ್ಬು ಹೋಗಲಾಗ್ತಿತ್ತು. ಏನಾಗಿ ನಾವು ಇಷ್ಟೆಲ್ಲ ಅವ್ರು ಪ್ರಾಮಾಣಿಕ ಪ್ರಯತ್ನ, ಯಾಕೆ ಗಣೇಶನ ಮತ್ತು ಪ್ರಕಾಶನ ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ನಾವು ಅವರ ಕಾರ್ಯಗಳನ್ನ ನೋಡಿದ್ರೆ, ಯಾಕಂದ್ರೆ ನಾವು ಪ್ರಾಮಾಣಿಕ ನಾವೆಲ್ಲರೂ ದುಡಿಬೇಕಾಗಿದೆ ಅವ್ರ ಸಲುವಾಗಿ. ಯಾಕಂದ್ರೆ ಇವತ್ತ ಬರ್ತಾರ ಮತ್ತೆ ಓಟ್ ಕೇಳ್ಕೊಂಡ್ ಹೋಗ್ತಾರೆ. ಓಟ್ ಹಾಕೊಂಡ್ ಹೋದ್ರೆ ಇಲ್ಲಿ ಯಾರು ಸಹಿತ ಬರೋದು. ಯಾಕೆ ಅವ್ರು ಪ್ರಾಮಾಣಿಕ ಬಂದು ಅವ್ರ ಪ್ರಾಮಾಣಿಕ ಕೆಲಸ ಮಾಡಿದಾರೆ. ನಿಮ್ಗೆಲ್ಲರಿಗೂ ಗೊತ್ತದೆ, ನಾವೇನ ಬಹಳ ಅವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ. ನಮ್ಮ ಕಾರ್ಯಕರ್ತರು ರಾಜು ಪಾಟೀಲ್ ಆಗಲಿ, ನಮ್ಮ ಚೋಟು ಸರ್ಕಾರ ಆಗಲಿ, ಎಲ್ಲ ಸ್ವಾಮಿ ಅವರಾಗಲಿ, ಈಗ ಬಂದಂತ ಎಲ್ಲ ಕಾರ್ಯಕರ್ತರು ನೀವೆಲ್ಲರೂ ಒಮ್ಮತದಿಂದ ದುಡಿದು ಪ್ರಕಾಶನ್ ಅವರಿಗೆ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಬಹುಮತದಿಂದ ಆರಿಸಿ ತರೋಣ.
ಪಕ್ಷದ ಕುರಿತು ಜಗದೀಶ್ ಕೋರೆ ಮಾತನಾಡಿ, ಗ್ರಾಮಗಳಲ್ಲಿ ರೈತರಿಗೆ ನೀರಿನ ಅವಶ್ಯಕತೆ ಇದ್ದು ಸಂಸದ ಪ್ರಕಾಶ್ ಹುಕ್ಕೇರಿಯವರು ನೀರಿನ ಸೌಕರ್ಯ ಕಲ್ಪಿಸಿದ್ದಾರೆ. ಮುಂದಿನ ವರ್ಷ 12 ತಿಂಗಳು ನೀರು ದೊರೆಯುವ ಕಾರ್ಯ ಮಾಡಲಿದ್ದಾರೆ ಎಂದು ಹೇಳಿದರು.
ಪ್ರಕಾಶನ ಏನ್ ಮಾಡಿದಾರೆ ನಿಮ್ಗೆ ಗೊತ್ತೈತಿ. ಮನೆ ರೈತರಿಗೆ ಏನ್ ಬೇಕು? ಮೊದಲು ನೀರ್ ಬೇಕು. ಈಗ ಮಾದರಿ ಇದಕ್ಕ ಇದನ್ನ ಕಟ್ಟಾಕದಾರ. ಇನ್ ಮುಂದಿನ ವರ್ಷ 12 ತಿಂಗಳು ನೀರ್ ಆಗ್ತೈತಿ. ಹಂಗ ಯಾರು ಮಾಡೋರು ಇಲ್ಲ. ಈಗಿನವ್ರು ನಿಂತಿದಾರ. ಇಬ್ಬರನ್ನು ತುಲನಾ ಮಾಡ್ರಿ, ತುಲನಾ ಮಾಡಿ ಅಂತ ಓಟ್ ಹಾಕ್ರಿ. ಯಾರ ಕೆಲಸ ಹೆಚ್ಚು ಮಾಡಿದಾರು ರೈತರ ಸಂಬಂಧ, ಯಾರಿಲ್ಲ. ಇವ್ರು ರೈತರದ ಹೊಟ್ಟೆ ಹರಿದಾರ, ಸಕ್ರಿ ಕಸ್ಕೊಂಡ್ರ. ನೀವು ಸೇರ ರೊಕ್ಕ ಮತ್ತೆ 10,000 ರೂಪಾಯಿ ಮಾಡ್ರಿ. ಮತ್ತ ಇದ್ದಿದ್ದು ನಿಮ್ದು ಕಬ್ಬಿನ ರೇಟ್ ಕೊಟ್ರೆ ನೀವು ಇವ್ರು ಇದ್ರನ್ನಿಲ್ಲ ಡೈರೆಕ್ಟ್ 20 ವರ್ಷ ಆಯ್ತಿದಾರ ಈಗ ನಿಂತವ್ರು. ಅಬ್ಜೆಕ್ಷನ್ ಮಾಡ್ಬೇಕಾಗಿತ್ತನಿಲ್ಲ. ಇಲ್ಲೇ ಮಾಡಬಾರ್ದು, ದಿಲ್ಲಿಗೆ ಹೋಗಿ ಏನ್ ಮಾಡೋರ್ದಾರ. ಅದಕ್ಕೆ ನಾ ಏನ್ ಹೇಳೋದೇನು, ಏನು ಯಾರು ಸತ್ಯದಿಂದ ಎಲ್ಲಾರು ರೈತರ ಸಂಬಂಧ ಕಾಳಜಿ ಮಾಡ್ತಾ ಅವ್ರಿಗೆ ಓಟ್ ಕೊಡ್ರಿ.
ಶಿವರಾಮ್ ಕಾಂಬ್ಳೆ ಮಾತನಾಡಿ, ಯಾವ ಪಕ್ಷದಲ್ಲಿ ನಮಗೆ ಮತ್ತು ನಮ್ಮ ಕಾರ್ಯಕ್ಕೆ ಬೆಲೆ ಸಿಗುತ್ತದೆಯೋ ಆ ಪಕ್ಷಕ್ಕೆ ನಾವು ಸೇರಿದ್ದೇವೆ ಎಂದರು.
ಕಾಂಗ್ರೆಸ್ ಅಲ್ಲಿ ಇರುವಂತ ನೇತ ಬಿಜೆಪಿ ಇಲ್ಲ ಅನ್ನೋದು ನನ್ಗೆ ಗೊತ್ತಾಯ್ತು. ಅದರಿಂದ ನಾನು ಅದನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದೇನೆ. ಯಾಕಂದ್ರೆ ಮೊಟ್ಟ ಮೊದಲು ನಾ ಕಾಂಗ್ರೆಸ್ ಅಲ್ಲಿ ಸುರೇಶ್ ಅಣ್ಣ ಅವರ ಪೆನಲ್ ಮತ್ತು ರಂಜಿತ್ ಸರ್ಕಾರ ಅವರ ಪೆನಲ್ದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯನೂ ಇದ್ನು, ಮ್ಯಾಲಾಗ ಉಪಾಧ್ಯಕ್ಷನೂ ಇದ್ನು. ಆಮೇಲೆ ತಾಲೂಕು ಪಂಚಾಯತಿ ನಿಂತ ನಂತರ ನಂಗೆ ಗೊತ್ತಾಯ್ತು ಬಿಜೆಪಿಯಲ್ಲಿ ಎಷ್ಟು ನೇತಿದೆ, ಕಾಂಗ್ರೆಸ್ ಅಲ್ಲಿ ಎಷ್ಟು ನೇತಿದೆ ಅನ್ನೋದನ್ನ ತಿಳ್ಕೊಂಡ ಇಡೀ ನನ್ನ ಸಮಾಜನ ಕಿತ್ಕೊಂಡ ನಾ ಈಗ ಕಾಂಗ್ರೆಸ್ ಬಲಗೈ ತಿಳ್ಕೊಂಡು ನಾ ಬೆನ್ನ ಹತ್ತಿದ್ದೀನಿ. ಅದಕ್ಕೆ ನನಗೆ ಯಾರ ಮೇಲೆ ಯಾವ ಉದ್ದೇಶದಿಂದ ನಾವು ಹೋಗ್ತಾ ಇಲ್ಲ. ನನಗೆ ಎಲ್ಲಿ ಕಿಮ್ಮತ್ ಸಿಗ್ತೈತಿ ಅಲ್ಲಿ ಇರ್ಬೇಕನ್ನುವಂತ ಒಂದು ಉದ್ದೇಶದಿಂದ ನಾ ಬಂದಿದ್ದೇನೆ ಇಲ್ಲಿ.
ದೇವರಾಜ್ ಕಾಂಬ್ಳೆ ಮಾತನಾಡಿ, ದೇಶವನ್ನು ಸ್ಮಾರ್ಟ್ ಸಿಟಿ ಮಾಡುತ್ತೇವೆ ಎನ್ನುವ ಮೋದಿ ದೇಶದ ಯಾವ ಭಾಗದಲ್ಲಿ ಸ್ಮಾರ್ಟ್ ಸಿಟಿ ಮಾಡಿದ್ದಾರೆ ಎಂದು ತೋರಿಸಲಿ ಎಂದು ಹೇಳಿದರು.
ಮತ್ತೊಂದೇನಂದ್ರ ಮೋದಿ ಮೋದಿ ಅಂತ ಹೇಳ್ತಾರು, ಸ್ಮಾರ್ಟ್ ಸಿಟಿ ಮಾಡಿದನು, ಅದು ಮಾಡಿದನು, ಇದು ಎಲ್ಲಿದಾವಪ್ಪ ಸ್ಮಾರ್ಟ್ ಸಿಟಿ ಇವರು?
ಯೋಧರನ್ನ ಪಕ್ಷಕ್ಕೆ ಸೀಮಿತ ಮಾಡ್ಕೊಲಿಲ್ಲ. ಇವ್ರಿದ್ದಾಗೂ ಮಾಡತ್ತಾರ ಯೋಧರ ಕೆಲಸ, ಅಲ್ಲಿ ಯೋಧರ ಕೆಲಸ ಮಾಡಂದ್ರ ನಾವ್ ಇಲ್ಲಿ ಆರಾಮ್ ಇರ್ತೇವೆ. ಅವ್ರಿದ್ದಾಗ ಯಾರು ಬಂದ್ರೂ ಯೋಧರ ಕೆಲಸ ಮಾಡೋರು ಮಾಡತ್ತಾರ. ಮತ್ತ ಅದಾಯ್ತು, ರೆಫಲ್ ಡೀಲ್ ಆಯ್ತು, ಅದ್ರದ್ದು ನಮಗೇನು ಮೋದಿ ಅದು. ಮತ್ತ ಈಗ ರಾಹುಲ್ ಗಾಂಧಿ ಯಾವ ರೀತಿ ಯಾವ್ದಾವ್ದ್ರ ಸ್ಕೂಲ್ದಾಗ ಹೋಗಿ ಡೈರೆಕ್ಟ್ ಸಂವಾದ ನಡೆಸ್ತಾರ, ಆ ಟೈಪ್ 5 ವರ್ಷದಾಗ ಎಲ್ಲಿ ಒಂದು ಸಂವಾದ ನಡೆಸಲಿಲ್ಲ. ಇದು ಅನುಭವ ನಮಗಂತೂ ಐತಿ. ಅದಕ್ಕೆ ಇಡೀ ನಮ್ಮ ಸಮಾಜನ ಕರ್ಕೊಂಡು ನಾವು ಒಟ್ಟ ಬಿಜೆಪಿ ಅವ್ರು ನಮ್ ಕಡೆ ಬರಬೇಡ್ರಿ ಅನ್ನೋ ರೀತಿಲೇ ನಾವೆಲ್ಲರೂ ಈಗ ಅಣ್ಣಗಳ ಕಡೆ ಬಂದೆವು. ಇಲ್ಲ ಏನೈತಿ ಎಲ್ಲರೂ ಪ್ರಾಮಾಣಿಕಲೆ ಮಾಡೋನು. ಅಣ್ಣಗಳು ನೋಡು ಹೆಂಗ ನಮ್ಮನ್ನ ಅವ್ರ ಮಗಲಾಗ ಕುನ್ಸ್ಕೊತಾರ ನಮ್ಮನ್ನ.
ಸುರೇಶ್ ಕೋರೆ ಮಾತನಾಡಿ, ನಮ್ಮ ಅಂಕ್ಲಿಯಲ್ಲಿ ನೀರಿನ ಸೌಕರ್ಯ ಇಲ್ಲ, ಆದರೆ ಕೇರೂರು ಗ್ರಾಮದಲ್ಲಿ ನೀರಿನ ಸೌಕರ್ಯ ಸಂಸದ ಪ್ರಕಾಶ್ ಹುಕ್ಕೇರಿಯವರು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಕಾರ್ಯ ಮಾಡುವವರಿಗೆ ಅಧಿಕಾರ ಕೊಡಿ ಎಂದು ಹೇಳಿದರು.
ಏನು ಮಾಡಿದ ನಿಮಗೆಲ್ಲ ಗೊತ್ತೈತಿ. ಇವತ್ತು ಅಂಕಲಿಗೆ ನೀರು ಇಲ್ಲಿ ಕುಡಿಯಾಕ ಪರಿಸ್ಥಿತಿ, ನಿಮ್ಮ ಸಿದ್ದಾಪುರಿಗೆ ನೀರು ಕುಡಿಯಾಕ ಬಂದವು, ಅದು ಫಿಲ್ಟರ್ ನೀರು, ಹೌದಲ್ಲ? ಮೊದ್ಲಿಂದ ಫಿಲ್ಟರ್ ನೀರು ಮಾಡಿದ. ಈಗ ಅದೇ ರೀತಿ ಈಗ ನಮ್ಮ ರಸ್ತಾಗಳು ನನ್ನ ಕರ್ಕೊಂಡು ಹೋಗಿ ಇಲ್ಲಿಂದ ನಮ್ಮ ಇತರ ಕಾರ್ನರ್ನಿಂದ ರುಪ್ಯಾ ಕಾರ್ನರ್ನಿಂದ ಆ ಕೆನಾಲ್ ರೋಡ್ ಮಾಡಿ ಎರಡು ಸೈಡ್. ಇನ್ನು ಅವ್ರ ನಿಮ್ಮ ಸಣ್ಣ ಸಣ್ಣ ಚಿಕ್ಕ ರಸ್ತಾಗಳು ಭೀ ಮಾಡ್ತಾರೆ. ಮತ್ತು ನಿಮ್ಮ ಪ್ರತಿಯೊಂದು ನಿಮ್ಮ ಬೇಡಿಕೆಗಳು ಈಗ ನಿಮ್ಮ ಊರಾಗ ನನಗೆ ಅನ್ಸೈತಿ 16 ಪೈಪ್ಲೈನ್ ಮಾಡಿ ಕೊಟ್ಟಿದ್ದಾರೆ. ಖರೆ ಅಂದ್ರೆ ಅವ್ರ ವತಿಯಿಂದ ನೀವು ನೀರು ಕುಡಿಬೇಕಾದ್ರೆ 6 ಇನ್ನೂ ಬೇಕಾದ್ರೆ ನಾವು ಮಾಡಿಸ್ಕೊಡ್ಸು. ನನ್ನ ಕಡೆ ಬರೀ ಅಂದ್ರೆ ನಿಮ್ಗೆ ಯಾರಿಗೂ ಪರಿಸ್ಥಿತಿ ಬಂದ್ರೆ ಭೀ ನಾವು ಮಾಡಿಸ್ಕೊಡ್ತೇವೆ. ನಾವು ಅಂಕಲ್ಯಾಗ 16 ಮಾಡಿದಾರೆ. ಮತ್ತು ಕೇರೂರ್ನಾಗ ಇಲ್ಲ ಅಂದ್ರೆ ಒಂದು 28 ಇಲ್ಲಿಂದ 1 ಕೋಟಿ ರೂಪಾಯಿ ಒಂದು ಸ್ಕೀಮ್, 1 ಕೋಟಿ 20 ಲಕ್ಷ 1 ಕೋಟಿ ಸ್ಕೀಮ್ ಮಾಡಿದಾರೆ. ಇದು ನೀರು ಇದು ಹೊಸದೊಂದು ಪ್ಲ್ಯಾನ್ ಮಾಡಿದಾರೆ ಅಂದ್ರೆ ಏನ, ಈ ಕೆನಾಲ್ಗೆ ಭೀ ನೀರು ತರುವಂಗ ಮತ್ತೊಂದು ಈಗ 6 ಫೂಟದ ಅದಾದ ಮತ್ತೊಂದು ಮಾಡೋದವ್ರದ ಯೋಚನೆ ಐತಿ. ಇಂಥವ್ರು ಇದ್ರ ಯಾರು ಮಾಡಿದರು? ಈ ಹಿಂದಕ್ಕೆ ಒಂದು ವರ್ಷ ಹಿಂದ ಇವರ ಜೊಲ್ಲೆ ಅವ್ರು ನಿಂತಿರಿ ಇಲ್ಲಿ. ಅದ್ರ ಮ್ಯಾಲೆ ನಿಮ್ಮಲ್ಲಿ ಊರಿಗೆ ಬಂದರಣ, ಅದ್ರ ಮೇಲೆ ಪ್ರಕಾಶನ ಎಷ್ಟು ಸಲ ಬಂದು ಹೋದ್ರು, ಗಣೇಶನ ಎಷ್ಟು ಸಲ ಬಂದು ಹೋದ್ರು. ಅವ್ರು ಏನು ಬರ್ಲಿಲ್ಲದ್ರ ಬಿ ಅಂದ್ರೆ ಬಂದು ಏನು ಕೆಲಸ ಮಾಡ್ಲಾದ್ರ ಬಿ ಖರೆ ಬಂದು ಊರಿಗೆ ಹೋದ್ರನೆಲ್ಲ
ಇಲ್ಲಿ ಬೆಡ್ ಹಾಕಿರಲ್ಲ, ಬಂದು ಹೋಗಿ ಬೆಡ್ ಹಾಕಿರ.
ಅದ್ರ ಬೆಡ್ಡ ಇಂಥವೆಲ್ಲ ಕೆಲಸ ಮಾಡಿದಾರೆ. ಆದ್ರೆ ನೀವು ಅದಕ್ಕೆ ನೋಡ್ರಿ, ನಿಮ್ಮ ಸಾಲಿಗೆ ಹೈಸ್ಕೂಲ್, ನಿಮ್ಮ ಕನ್ನಡ ಸಾಲಿಗೆ ಮುಂದೆ ನಿಂತವ್ರು ಎಲ್ಲ ರೂಮ್ಗಳು ಕೊಟ್ಟರು. ಅದಕ್ಕೆ ನೀವು ಹೇಳ್ತಾನು ಅವ್ರಿಗೆ ನಾರಾಜ್ ಮಾಡಬೇಡ್ರಿ. ನಿಮ್ಗೆ ಎಷ್ಟು ತಾಕತ್ತು ಐತಿ ಎಲ್ಲರೂ ಹೇಳ್ರಿ ಅವ್ರಿಗೆ. ಇವ್ರು ಯಾರು ಬರೋರು, ಇವ್ರು ಯಾರು ಇಲ್ಲ, ಬರೀ ತಿನ್ನೋರು ಬರೋರು ಇವ್ರು ಇಷ್ಟ. ಇವತ್ತು ನಾನು ಒಬ್ಬ ಫ್ಯಾಕ್ಟ್ರಿ ಚೇರ್ಮನ್, ಕಾಡಾ ಅಧ್ಯಕ್ಷ ಇದ್ದೆ. ಇವತ್ತು ನಾನು ಒಂದು ಮರ್ಸಿಡಿಸ್ ಅಲ್ಲಿ ಯಾವ್ದು ಬೇಕಾದ ದೊಡ್ಡ ಕಾರ್ ತರ ತಿರ್ಗಾಡ್ಬೋದಾಗಿತ್ತು. ಅದು ನಮ್ಮ ಅಂದ್ರೆ ನಮ್ಮ ಇದ್ರಾಗ ಅದ ಇಲ್ಲ. ನಾವು ನಮ್ಮ ಅಪ್ಪನ ಆಶೀರ್ವಾದದಿಂದ ನಾವು ನಿಮ್ಮ ಊರಾಗ ನೌಕರಿ ಕೊಟ್ಟಿದ್ದೆವು. ಮತ್ತು ಯಾವ ಇದ್ರು ಭೀ ನಾ ಎಷ್ಟು ಸಣ್ಣ ಸಣ್ಣ ಎಲ್ಲಿ ಬೇರೆ ಫ್ಯಾಕ್ಟ್ರಿ ಭೀ ನಾ ಇಲ್ಲಿ ನಿಮ್ಮ ಊರಾಗ ನಾ ಮಾಡಿಸಿದಾನು. ಅವರೆಲ್ಲ ಈಗ ಚಲೋ ಚಲೋ ಪಗಾರ ತಗೋಗದಾರ. ಅದಕ್ಕೆ ಹೇಳ್ತಾನು, ಯಾರು ಮನುಷ್ಯ ಯಾರು ಹೆಂಗಿದಾರು ನೀವು ನೋಡ್ರಿ. ಪ್ರಕಾಶನ ಹೆಂಗಿದ ನೀವು ನಾವು ಹಿಂಗ ಹಾಕಂತ ಹೇಳಂತಿಲ್ಲ. ಪ್ರಕಾಶನ ಹೆಂಗಿದ, ಇವ್ ಜೊಲ್ಲೆ ಹೆಂಗಿದ, ಇದನ್ನ ನೀವು ತುಲನಾ ಮಾಡ್ರಿ. ಏನು ಜಗ್ಗೋನ ಹೇಳಲ್ಲ ಈಗ ಅಂದ್ರೆ ಯಾರು ಹೆಂಗಿದಾರು ಕೆಲಸ.